ಅಂಶ ಇದೆ ಅನ್ನೋದು ಪೇಟೆಂಟ್, ಅಮೆರಿಕ ಪೇಟೆಂಟ್ ಮಾಡುವ ಅದು ಎಷ್ಟೋ ಸಂಶೋಧನೆಯಿಂದನೇ ಪ್ರೂವ್ ಆಗಿದೆ. ಅದನ್ನ ನೀವು ಇಲ್ಲ ಗೋಮೂತ್ರದಿಂದ ಆಗುತ್ತೆ ಇಲ್ಲ ಹಾಗೆ ಹೇಗೆ ಅಂತ ಹೇಳುವಂಗಿಲ್ಲ ವಿಜಯಲಕ್ಷ್ಮಿ. ಯಾಕೆಂದ್ರೆ ಅದನ್ನ
ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. Mother's midia ಮಾತು ಮಂಥನಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ.
ಎಪಿಸೋಡ್ ಅವ್ರದ್ದು ಬಂದಿದೆ. ಹನುಮಂತ್ ಮಳಲಿ ಅವ್ರನ್ನ ಇಂಟ್ರೋ ಇದು ಮಾಡಿದ್ರು, ಒಂದು ಕವರ್ ಸ್ಟೋರಿಯಲ್ಲಿ ಮಾಡಿದ್ರು, ಅವರು ಫೇಕ್ ಡಾಕ್ಟ್ರು ಅಂತ ಹೇಳ್ತಾ ಇದ್ದಾರೆ. ಓಕೆ, ಅದ್ರ ಬಗ್ಗೆ ನಾವು ಮತ್ತೆ ಮಾತನಾಡೋಣ. ಫಸ್ಟ್ ನಾನು ಅವ್ರು ಫೇಕ್ ಡಾಕ್ಟರ್ ಅನ್ನೋದಕ್ಕಿಂತ ಮೊದಲು ವಿಜಯಲಕ್ಷ್ಮಿ ಅವರು ಈ ಒಂದು ಏನು ಈ ಅವರನ್ನ ಯಾರ ತರ ಮಾತಾಡ್ಸೋದಾದ್ರೆ ಅವ್ರ ಹತ್ರ ಡೈರೆಕ್ಟ್ ಆಗಿ ಮಾತಾಡ್ಸ್ಬೋದಲ್ಲ, ಯಾಕೆ ಅವರಿಗೆ ಸೀಕ್ರೆಟ್ ಆಗಿ ಕ್ಯಾಮರಾ ಇಟ್ಕೊಂಡು ರೆಕಾರ್ಡ್ ಮಾಡೋದು? ಡೈರೆಕ್ಟ್ ಆಗಿ ಅವರು ತಪ್ಪಿದ್ರೆ ಅವ್ರು ಡೈರೆಕ್ಟ್ ಆಗಿ ಹೇಳ್ತಾರೆ, ಇಲ್ಲ ಈ ತರ ಈ ತರ ಈ ತರ ಅಂತ ಹೇಳಿ ನಮ್ಗೆ ಅವರಿಂದ ಮೋಸ ಆಗಿದೆ, ನಮ್ಗೇನು ಗುಣ ಆಗಿಲ್ಲ ಅಂತ ಡೈರೆಕ್ಟ್ ಹೇಳ್ತಾರೆ. ಇವ್ರು ಇಂಡೈರೆಕ್ಟ್ ಆಗಿ ಯಾಕೆ ಕ್ಯಾಮರಾ ಇಟ್ಕೊಂಡು ರೆಕಾರ್ಡ್ ಮಾಡೋದು? ಇದೊಂದು ಪ್ರಶ್ನೆ. ನಾನು ಯಾವತ್ತು ಬೇರೆಯವ್ರನ್ನ ಇದು ಮಾಡಿದಾಗೆಲ್ಲ ಇವರು ಇಂಡೈರೆಕ್ಟ್ ಆಗಿ ಕ್ಯಾಮರಾ ಇಟ್ಕೊಂಡು ಇದು ಮಾಡ್ತಾರೆ. ಇನ್ನು ಜೇನುತುಪ್ಪಗಳ ಬಗ್ಗೆ ನಮ್ಮ ಒರಿಜಿನಲ್ ಜೇನುತುಪ್ಪ ಹೋಗಿ ಲ್ಯಾಬಲ್ಲಿ ಟೆಸ್ಟ್ ಮಾಡಿದ್ರು ಕೆಲವೊಮ್ಮೆ ನಾವು ನಮ್ಮ ತೋಟದಲ್ಲಿ ಮಾಡಿದ ಜೇನುತುಪ್ಪ ಚೆಕ್ ಮಾಡಿದಾಗ ಕೆಲವೊಮ್ಮೆ ಅದು ನೆಗೆಟಿವ್ ರಿಪೋರ್ಟೇ ಬರುತ್ತೆ. ಯಾಕೆಂದ್ರೆ ಪ್ರಕೃತಿ ಸಹಜವಾಗಿ ಇರಬಾರದು. ಕಂಪನಿಗಳು ಅವಕ್ಕೆ ಏನೇನ್ ಬೇಕು ಅದನ್ನೆಲ್ಲ ಆಡ್ ಮಾಡಿರ್ತವೆ, ಏನೇನ್ ಸಿಕ್ಬೇಕು ಲ್ಯಾಬಲ್ಲಿ ಅಂತ ಅವ್ರಿಗೆ ಗೊತ್ತಿರುತ್ತೆ ಟೆಸ್ಟ್ ಅಲ್ಲಿ, ಅದನ್ನೆಲ್ಲ ಆಡ್ ಮಾಡ್ತಾರೆ ಕಂಪನಿಯವರು. ಆದ್ರೆ ರೈತ, ನಿಜವಾದ ರೈತ ಅದನ್ನ ಆಡ್ ಮಾಡ್ಲಿಕ್ಕೆ ಆಗುದಿಲ್ಲ. ಅವನ್ ಪ್ರಕೃತಿಯಿಂದ ಬಂದಿರ್ತಾನೆ, ಹಾಗೆ ತೆಗಿತಾನೆ, ಅವ್ರಿಗೆ ಗ್ರಾಹಕರಿಗೆ ಕೊಡ್ತಾರೆ. ಅವರೆಲ್ಲರೂ ಲೇಬಲ್ ಮಾಡಿ ಅವರೆಲ್ಲರೂ FSL ಇಂದ ರಿಪೋರ್ಟ್ ತಕೊಳ್ಳಿ ಅಂದ್ರೆ ಆಗುದಿಲ್ಲ. ನೇರವಾಗಿ ರೈತ ಸೇಲ್ ಮಾಡೋದು ಹೇಗೆ ಹಾಗಾದ್ರೆ? ರೈತ ಸೇಲ್ ಮಾಡಿದ್ಕೆಲ್ಲ ನಾವು ಬೇಕು ಬೇಕು ಅಂತ ಹೇಳಿದ್ರೆ ಅದು ಸಾಧ್ಯ ಆಗುದಿಲ್ಲ. ರೈತನ ಹತ್ರ ಹೋಗಿ ಅವನು ಜೇನುತುಪ್ಪ ಮಾಡ್ತಾ ಇದ್ದಾನೆ, ಅವನ ತೋಟಕ್ಕೆ ಹೋಗಿ ತರೋದಷ್ಟೇ ನಮಗೆ ಇರುವಂತ ಅವಕಾಶ ಅಷ್ಟೇನೆ. ಇನ್ನು ವಿಜಯಲಕ್ಷ್ಮಿ ಅವರು ಅವ್ರ ಹತ್ರ ಎಲ್ಲ ದಾಖಲೆಗಳು ಕೇಳ್ತಾ ಇದ್ದಾರಲ್ಲ, ಆ ದಾಖಲೆಯಲ್ಲಿ ಒಂದು ಹನುಮಂತ್ ಮಳಲಿ ಅವರು ಒಂದು ಮಿಸ್ಟೇಕ್ ಮಾಡಿದ್ದಾರೆ ಅನ್ಸ್ತಾ ಇದೆ. ಯಾಕೆಂದ್ರೆ ಅವ್ರ ಗುಣಗಳಾಗಿದ್ದು ಎಲ್ಲರಿಗೂ ಹೇಳ್ತಾ ಇದ್ರು, ಅದು ಗುಣ ಆದವ್ರ ಕಡೆಯಿಂದ ಒಂದು ಲೆಟರ್ ಹೆಡ್ ಅಲ್ಲಿ ಬರ್ಕೊಂಡು ನನ್ಗೆ ಇದರಿಂದ ಗುಣ ಆಗಿದೆ, ನಾನು ಆರೋಗ್ಯವಾಗಿದ್ದೀನಿ ಅಂತೇಳಿ ಅವರನ್ನ ಒಂದು 3-4 ತಿಂಗಳು ಅಬ್ಸರ್ವ್ ಮಾಡಿ ಅದನ್ನೊಂದು ರೆಕಾರ್ಡ್ ಮಾಡ್ಕೊಂಡಿದ್ರು. ಇವತ್ತು ಈ ಸಮಸ್ಯೆ ಹನುಮಂತ್ ಮಳಲಿ ಅವರು ಬರ್ತಾ ಇಲ್ಲ. ಆಯ್ತು, ಅವ್ರ ಹತ್ರ ಗುಣ ಆದವರು ತುಂಬಾ ಜನ ಇದ್ದಾರೆ, ತುಂಬಾ ಜನ ಹೋದವರು ನಮ್ಮ ಸ್ನೇಹಿತರನ್ನು ಗುಣ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಚಿಕ್ಕ ಚಿಕ್ಕ ಸಮಸ್ಯೆಗಳಿಗೆಲ್ಲ ಹೋದವ್ರದ್ದು ಗುಣ ಆಗಿದೆ. ಕಣ್ಣಿನ ಸಮಸ್ಯೆ ಇದ್ದವರು ಕೆಲವರು ಗುಣ ಆಗಿದ್ದವರು ನಮ್ಮಲ್ಲಿ ಹೇಳಿದ್ದಾರೆ. ಮತ್ತೆ ಬೆಂಗಳೂರವರು ಕ್ಯಾನ್ಸರ್ ಅಲ್ಲಿ ಗುಣ ಆದಂತವ್ರು ಎಷ್ಟೋ ಜನದ ಇಂಟರ್ವ್ಯೂ ಬಂದಿದೆ. ಆ ಇಂಟರ್ವ್ಯೂದು ವಿಡಿಯೋ ನಂಗೆ ಸಿಕ್ಲಿಲ್ಲ, ಮುಂದೆ ಸಿಕ್ಕಿದಾಗ ಖಂಡಿತ ಹಾಕ್ತೇನೆ. ಅವ್ರು ಹೇಳಿದ್ದಾರೆ, ನಾವು ಎಲ್ಲೆಲ್ಲ ಟ್ರೀಟ್ಮೆಂಟ್ ಮಾಡಿದ್ವು, ಎಲ್ಲೂ ಗುಣ ಆಗ್ಲಿಲ್ಲ ನಮ್ಗೆ. ಇವರು ತಕೊಂಡು ಕೀಮೋ ಮಾಡ್ತಿದ್ದು, ಕೀಮೋ ಜೊತೆ ಇವರು ತಕೊಂಡ ನಂತರ ನಮ್ಗೆ ಕ್ಯಾನ್ಸರ್ ಗುಣಮುಖವಾಯಿತು, ಅದ್ರ ಪರ್ಸೆಂಟೇಜ್ ಫುಲ್ ಕಡಿಮೆ ಆಯ್ತು. ಕೀಮೋದಲ್ಲಿ ನಾವು 2-3 ವರ್ಷ ಕೀಮೋ ಮಾಡಿದಾಗ ಯಾವುದೇ ಒಂದು ಪರ್ಸೆಂಟ್, ಅದ್ರ ಜೊತೆಗೆ ಇದು ತಕೊಂಡಾಗ ಹೌದು, ಅವು ಪಾರಂಪರಿಕ ವೈದ್ಯ ಹಾಗೂ ಗಿಡಮೂಲಿಕೆ ವೈದ್ಯಗಳು ಹೇಗೆ ಅಂದ್ರೆ ಅವು ಬೇರೆದ್ರ ಜೊತೆಗೆ ಸ್ಟಾರ್ಟಿಂಗ್ ಅಲ್ಲಿ ನಮ್ಗೆ ಹೆವಿ ಇರುತ್ತೆ, ನಮ್ಮ ಬಾಡಿಗೆ ಕಂಟ್ರೋಲ್ ಮಾಡುವಂತ ಶಕ್ತಿ ಇರುವುದಿಲ್ಲ, ರೋಗ ನಿರೋಧಕ ಶಕ್ತಿ ಇರುವುದಿಲ್ಲ. ಯಾಕೆಂದ್ರೆ ನಾವು ತಿನ್ನೋ ಫುಡ್ ಆ ತರ ಇದೆ, ಕೆಮಿಕಲ್ ಫುಡ್ ಅನ್ನ ನಾವು ತಿಂತಾ ಇರ್ತೀವಿ, ಅದಕ್ಕೆ ನಮ್ಮ ದೇಹದಲ್ಲಿ ಶಕ್ತಿ ಇರುವುದಿಲ್ಲ. ಅದ್ರ ಜೊತೆಗೆ ತಗೊಳ್ಬೇಕು ಅನ್ನೋದು ನನ್ನ ಅನಿಸಿಕೆನೂ ಹೌದು. ಯಾವುದೇ ಪಾರಂಪರಿಕ ವೈದ್ಯ ನಾವು ಮಾಡಿದ್ರು ಅದ್ರ ಜೊತೆಗೆ ಸ್ಟಾರ್ಟಿಂಗ್ ಅಲ್ಲಿ ತಗೊಳ್ಬೇಕು. ಕಮ್ಮಿ ಆಗ್ತಾ ಆಗ್ತಾ ಬಂದಾಗ ಆ ಔಷಧಿ ಕಮ್ಮಿ ಮಾಡಿ ನಾವು ಆಯುರ್ವೇದಿಕ್ ಅಥವಾ ಇದನ್ನ ಮುಂದೆ ಮಾಡಿಸ್ತೇವೆ. ನಾನು ಅತಿ ಹೆಚ್ಚು ಪ್ರಾಬ್ಲಮ್ ಆಯುರ್ವೇದಿಕ್ ಹತ್ರನೇ ಹೋಗ್ತೇನೆ, ಮತ್ತೆ ಈ ನಾಟಿ ವೈದ್ಯರ ಹತ್ರನೇ ಹೋಗ್ತೇನೆ. ನನ್ಗೆ ಯಾವುದೇ ರೀತಿ ಸಮಸ್ಯೆ ಆಗಿಲ್ಲ, ನಾ ಆಯುರ್ವೇದಿಕ್ ಮೆಡಿಸಿನ್ಗಳನ್ನೇ ತಗೊಂಡ್ ಬರ್ತೇನೆ, ಏನು ಸಮಸ್ಯೆ ಆಗ್ಲಿಲ್ಲ, ಅದಕ್ಕೆ ಯಾವುದೂ ನಾವು ಪ್ರೂಫ್ ಕೇಳಲಿಲ್ಲ.
ಪ್ರೂಫ್ ತಗೊಳ್ಳೋದು ಇಲ್ಲ. ಯಾಕೆಂದ್ರೆ ಅವ್ರ ಮೇಲೆ ನಂಬಿಕೆ ಇದೆ. ಗಿಡಮೂಲಿಕೆಯಲ್ಲಿ ಎಷ್ಟೋ ಔಷಧಿಗಳು ನಾವೇ ಮಾಡ್ಕೊಂತೀವಿ ಮನೆಯಲ್ಲಿ, ನಾವೇ ಮಾಡ್ಕೊಂಡು ಗುಣಮುಖ ಮಾಡ್ಕೊಂತೀವಿ. ಕೆಲವು ಎಲೆ ಮತ್ತು ಚಕ್ಕೆಗಳಿಂದ ನಮ್ಗೆ ತುಂಬಾ ಹಲ್ಲು ನೋವು ಬಂತ, ನಮ್ಗೆ ಪಾಲೆ ಮರದ ಕಷಾಯ ಕುಡಿದು ನಾನು ಎಷ್ಟೋ ಸತಿ ಹಲ್ಲು ನೋವು ಗುಣ ಮಾಡ್ಕೊಂಡಿದ್ದೆ, ಅದಕ್ಕೆ ಸಾಕ್ಷಿ ಕೊಡಿ, ಅದಕ್ಕೆ ರಿಪೋರ್ಟ್ ಕೊಡಿ ಅಂದ್ರೆ ಆಗತ್ತಾ? ಪಾಲೆ ಮರ ಅನ್ನೋದು ಔಷಧಿ ಗುಣ ಇರುವಂತ ಎಷ್ಟೋ ಇದು ಮರಗಳು. ಬೇವಿನ ಎಲೆಯಿಂದ ನನ್ನ ಹಲ್ಲು ನೋವು ಕೆಲವು ಸತಿ ಬಂದ್ರೆ ಬೇವಿನ ಎಲೆಯಲ್ಲಿ ಒಂದು 2-3 ದಿನ ಹಲ್ಲು ಉಜ್ಜಿದ್ರೆ ಹಲ್ಲು ನೋವು ಕಮ್ಮಿ ಕಂಟ್ರೋಲ್ ಆಗುತ್ತೆ. ಉಳ್ಕಲ್ಲಿಗೆ ನಾನು ಯಾವುದೇ ರೀತಿ ಟ್ರೀಟ್ಮೆಂಟ್ ಮಾಡೋದಕ್ಕೆ ಹೋಗೋದಿಲ್ಲ. ಅದಕ್ಕೆಲ್ಲ ದಾಖಲೆ ಕೊಡಿ ಅಂತ ವಿಜಯಲಕ್ಷ್ಮಿ ಅವ್ರು ಕೇಳಿದಾಗ ಕೇಳೋಕ್ಕಾಗೋದಿಲ್ಲ. ಪಾರಂಪರಿಕ ವೈದ್ಯ ಅವ್ರು ಹಾಗೆ ಇವಾಗ ಪ್ರಚಾರ ಮಾಡಿ ಅವ್ರು ಇದು ಮಾಡಿದಾರೋ ಹಣ ಮಾಡ್ತಾ ಇದ್ದಾರೋ ಅದ್ರ ಪ್ರಚಾರ ಮಾಡಿ ಜನ ಜಾಸ್ತಿ ಬಂದ್ರು ಅವ್ರಿಗೆ ಒಂದು ಪೀಸ್ ಫಿಕ್ಸ್ ಮಾಡ್ತಾರೆ, ಹಣ ಮಾಡ್ತಾರೆ, ಅದೆಲ್ಲ ಸ್ವಾಭಾವಿಕ. ಆದ್ರೆ ಅವರು ಸ್ವಯಂ ಸಂಜೀವಿನಿ ಅಂತ ಬುಕ್ ಬರೆದು ಅದ್ರಾಗ ಹೇಳಿದಾರೆ, ನಿಮಗೆ ನೀವೇ ಮಾಡ್ಕೊಳ್ಳಿ, ಎಲ್ಲ ಗಿಡಮೂಲಿಕೆ ಬಗ್ಗೆ ಕೊಟ್ಟಿದ್ದೀನಿ ಅಂತ ಹೇಳಿದ್ದಾರೆ. ನಾವೇ ಮಾಡ್ಕೊಳ್ಬಹುದು, ಅದು ಆ ಬುಕ್ಕಲ್ಲಿ ಎಲ್ಲ ಡೀಟೇಲ್ಸ್ ಬಗ್ಗೆ ಅವ್ರು ಬರೆದಿದ್ದಾರೆ, ಯಾವುದೇ ಮುಚ್ಚುಮರೆ ಇಲ್ಲ. ಅವ್ರು ಇವಾಗ 4,000 ಅಂದ್ರೆ ಅದಕ್ಕೆಲ್ಲ ತಯಾರು ಮಾಡಿ ಅದಕ್ಕೆ ಗೋಮೂತ್ರ ಕೆಲವರಿಗೆ ಮಾಡ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿ ಗೋಮೂತ್ರಗಳು ಮತ್ತು ತುಪ್ಪ ಅದನ್ನೆಲ್ಲ ಸೇರಿಸಿ 4,000 ಪೀಸ್ ಅಂತ ಇಟ್ಟಿದ್ದಾರೆ. ಯಾಕಂದ್ರೆ ದೇಶಿ ತುಪ್ಪ ಒಂದು ಲೀಟ್ರಿಗೆ 3,000 ಇದೆ, ಅದು ಒಂದು ಸ್ವಲ್ಪ ಅವರು ಕೊಡೋದ್ರಿಂದ ಅದಕ್ಕೆ ಅವರು ಚಾರ್ಜ್ ತಗೊಂತಾರೆ. ಆಮೇಲೆ ಬೇರೆ ಬಿದಿರದ ಹುಲ್ಲು ಅವಕ್ಕೆಲ್ಲ ಟ್ರೀಟ್ಮೆಂಟ್. ಮತ್ತೆ ಜೇನುತುಪ್ಪಕ್ಕೆ, ಪ್ಯೂರ್ ಜೇನುತುಪ್ಪಕ್ಕೆ 1,000 ರೂಪಾಯಿ ಇದೆ. ಆ ಲೆಕ್ಕದಲ್ಲಿ ಅವ್ರ ಟ್ರೀಟ್ಮೆಂಟ್ಗೆ ತಗೊಂತ ಇರಬಹುದೇನು. ಆದ್ರೆ ಎಲ್ಲರೂ ತಗೊಳ್ತಾರೆ. ನಮ್ಮ ಪರಿಚಯದವ್ರು ಎಷ್ಟೋ ಜನ ಹೋದವರು ಅವರೆಲ್ಲ ಅಲ್ಲಿ ತಗೊಂಡಿಲ್ಲ. ಯಾಕೆಂದ್ರೆ ಅವರಲ್ಲಿ ಅವ್ರ ಹತ್ರ ಹೋದಾಗ ಅವರು ಎಷ್ಟು ಕೊಟ್ಟಷ್ಟು ಕೊಟ್ಟು ಬಂದಿದ್ದಾರೆ, ದುಡ್ಡಿಲ್ಲ ಅಂತ ಹೇಳಿ ಕೊಟ್ಟಷ್ಟು ಬಂದಿದ್ದಾರೆ. ಕೆಲವರು 500 ರೂಪಾಯಿ ಕೊಟ್ಟು ಟ್ರೀಟ್ಮೆಂಟ್ ತಗೊಂಡ್ ಬಂದಿದ್ರೆ, 200-200 ರೂಪಾಯಿ ಕೊಟ್ಟು ತಂದಿದ್ದಾರೆ. ಇವಾಗ ಪೀಸ್ ಮಾಡಿದ್ದಾರೆ, ಅದ್ರ ಬಗ್ಗೆ ನನಗೂ ಮಾಹಿತಿ ಇಲ್ಲ. ಆದ್ರೆ ಪಾರಂಪರಿಕ ವೈದ್ಯರನ್ನೆಲ್ಲ ನಾವು ದಾಖಲೆಗಳು ಕೇಳೋದು ವಿಜಯಲಕ್ಷ್ಮಿ ಶಿಬರೂರವ್ರದ್ದು ಮಿಸ್ಟೇಕ್ ಅಂತ ನಾನು ಹೇಳ್ತೀನಿ. ಪಾರಂಪರಿಕ ವೈದ್ಯರಿಗೆ ಯಾವುದೇ ರೀತಿಯ ದಾಖಲೆಗಳಿರುವುದಿಲ್ಲ. ಅವರು ಪಾರಂಪರಿಕವಾಗಿ ಬಂದಿರ್ತಾರೆ ಒಂದು 10 ವರ್ಷ 20, ಕೆಲವರು ಸಿದ್ಧಿ ಆಗಿರುತ್ತೆ, ಅವ್ರ ಕೈಯಲ್ಲೇ ಗುಣ ಇರ್ತವೆ. ಅವ್ರು ಮುಟ್ಟಿದ್ರೆ ಕೆಲವರು ನಾರ್ಮಲ್ ಆಗಿ ಎಷ್ಟೋ ಸತಿ ಕೆಲವೊಮ್ಮೆ ನಮ್ಮಲ್ಲಿ ಹಿರಿಯರು ಇರ್ತಾರೆ ಹಳ್ಳಿಯಲ್ಲಿ, ಅವ್ರ ಹತ್ರ ಹೋಗಿ ಒಂದು ಗಿಡಮೂಲಿಕೆ ಟ್ರೀಟ್ಮೆಂಟ್ ತಗೊಂಡ್ರೆ ಅವ್ರು ರೆಡಿ ಆಗಿ ಬಿಡ್ತಾ ಇದ್ರು, ಆರೋಗ್ಯ ಸರಿ ಆಗ್ತಾ ಇತ್ತು. ಆ ತರದ್ದು ಎಷ್ಟೋ ಇದನ್ನ ನಾವು ನೋಡಿದ್ದೇವೆ ನಿದರ್ಶನ. ಎಷ್ಟೋ ಜನ ಆವಾಗ ಹಿಂದಿನ ಕಾಲದಾಗೆಲ್ಲ ಡಾಕ್ಟರ್ ಇರುವುದಿಲ್ಲ, ಆಯ್ತಾ, ಗಿಡಮೂಲಿಕೆ ಔಷಧಿಯಲ್ಲೇ ನಮ್ಮನ್ನ ಗುಣ ಮಾಡಿದ್ದವರು ನಾವು ನೋಡಿದ್ವಿ. ಹಿಂದಿನವರು ಎಷ್ಟು ಅಜ್ಜಿಗಳಿದ್ರು. ಇವತ್ತು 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 ನಮ್ಮ ದಕ್ಷಿಣ ಕನ್ನಡ ಉಡುಪಿಯಲ್ಲಿ ಎಷ್ಟೋ ಕಡೆಯಲ್ಲಿ ಇದು ಏನಂದ್ರೆ ವೈಟ್ ಜಾಂಡೀಸು ಮತ್ತು ಜಾಂಡೀಸಿಗೆ ಆಸ್ಪತ್ರೆಗಿಂತನೂ ಅವರು ಗಿಡಮೂಲಿಕೆ ಔಷಧಿ ತಗೊಂಡು ಗುಣ ಆದವರು ಎಷ್ಟೋ. ವೈಟ್ ಜಾಂಡೀಸ್ ಮೆಡಿಸಿನ್ ಇಲ್ಲ, ಡಾಕ್ಟರ್ ನಮ್ಮ ರಿಲೇಷನ್ ಒಬ್ರಿಗೆ ಆಗುದೇ ಇಲ್ಲ, ಅವರು ಬದುಕೇ ಇರುವುದು ಬದುಕುವುದಿಲ್ಲ, ಡೌಟು, ಯಾಕಂದ್ರೆ ವೈಟ್ ಜಾಂಡೀಸ್ ಬಂದಿದೆ, ಅವ್ನು ಚಿಕ್ಕ ವಯಸ್ಸು, ಏನ್ ಮಾಡೋಕ್ಕೂ ಆಗುದಿಲ್ಲ, ಟ್ರೀಟ್ಮೆಂಟ್ ಆಗುದಿಲ್ಲ ಅಂತ ಹೇಳಿದವರು ಅವ್ರಿಗೆ ಆಮೇಲೆ ಗಿಡಮೂಲಿಕೆಯಿಂದ ಒಬ್ಬರು ಅಜ್ಜಿ ಇದ್ದಾರೆ, ಅವ್ರ ಹತ್ರ ಹೋಗಿ ಕೊಟ್ಟಾಗ ಅವರು ಆ ಹುಡುಗ ಇವತ್ತು ಬದುಕಿದ್ದಾನೆ, ಟ್ರೀಟ್ಮೆಂಟ್ ಇದು ಕೊಟ್ಟು ಅವನು ಇದ್ರಲ್ಲಿ ಇರುವುದೆಲ್ಲ ವಾಮಿಟ್ ಮಾಡಿಸಿ ಅದನ್ನೆಲ್ಲ ಕ್ಲಿಯರ್ ಮಾಡಿದ್ರು. ಅವರು ವಾಮಿಟ್ ಮಾಡೋ ತರ ಏನೋ ಒಂದು ಮೆಡಿಸಿನ್ ಕೊಟ್ಟಿದ್ರು ಗಿಡಮೂಲಿಕೆ, ಅದು ತಿಂದು ಒಂದು ಇದು ಆಮೇಲೆ ಪತ್ತೆ ಹೇಳಿದ್ರು, ಒಂದ್ 2 ವರ್ಷ 1 ವರ್ಷ ಪತ್ತೆ ಹೇಳಿದ್ರು. ಆ ಪತ್ತೆನ ಕರೆಕ್ಟ್ ಆಗಿ ಫಾಲೋ ಮಾಡ್ದ. ಆ ಪತ್ತೆ ಕರೆಕ್ಟ್ ಆಗಿ ಫಾಲೋ ಮಾಡೋದ್ರಿಂದ ಅವನಿಗೆ ಯಾವುದೇ ರೀತಿ ಪ್ರಾಬ್ಲಮ್ ಬಂದಿಲ್ಲ. ಅವರಿಗೆಲ್ಲ ಪ್ರೂಫ್ ಕೊಡಿ, ನೀವು ದಾಖಲೆ ಕೊಡಿ ಅಂತ ಹೇಳೋಕ್ಕಾಗತ್ತಾ?
ಆದ್ರೆ ನಮ್ಮ ಜನಕ್ಕೆ ನಿಯತ್ತಿಲ್ಲ. ಈ ಪಾರಂಪರಿಕ ವೈದ್ಯರಲ್ಲಿ ನಾವು ಗುಣ ಆದ್ರೂ ಅವ್ರಿಗೊಂದು ಲೆಟರ್ ಬರ್ದು ಕೊಡುವಂತ ಇದು ನಮಗೆ ನಮ್ಮಲ್ಲಿ ಆ ಒಂದು ಆತ್ಮಸಾಕ್ಷಿ ಅನ್ನೋದು ಇರುವುದಿಲ್ಲ. ಅವ್ರ ಬಗ್ಗೆ ಈ ತರ ಹೇಳಿದಾಗ ಬಂದು ನಾವು ಇಲ್ಲ, ನಾನು ಇಷ್ಟು ಜನ ಗುಣ ಆಗಿದ್ದಿಲ್ಲ, ಸಾವಿರಾರು ಜನ ಔಷಧಿ ತಗೊಂಡು ಗುಣ ಆಗಿದ್ದೀನಿ ಅಂತ ಹೇಳುವಷ್ಟು ನಮ್ಮ ಜನಕ್ಕೆ ಇದಿರುವುದಿಲ್ಲ. ಯಾಕೆಂದ್ರೆ ಅವ್ರು ಕಂಡ್ರೆ ಅವರು ಹಣ ತಕೊಂತಾರೆ, ಮತ್ತೆ ಅವರು ಆಗದಿದ್ದವರು ಅವ್ರ ಊರಲ್ಲಿ ಎಷ್ಟೋ ಜನ ಇರ್ತಾರೆ, ಅವ್ರು ಬೆಳಿತಾರೆ, ಅವ್ರನ್ನ ತುಳಿಬೇಕು ಅಂತ ಅಂತವ್ರು ಹೇಳ್ಕೊಟ್ಟು ಈ ತರ ಕವರ್ ಸ್ಟೋರಿಯಲ್ಲಿ ವಿಜಯಲಕ್ಷ್ಮಿ ಅವರು ಅವ್ರನ್ನ ಟಾರ್ಗೆಟ್ ಮಾಡಿರ್ಬೋದು. ಆದ್ರೆ ವಿಜಯಲಕ್ಷ್ಮಿ ಅವರು ಶಿಬರೂರವ್ರಿಗೆ ಹೇಳ್ತಿದ್ದೀನಿ, ಕ್ಯಾನ್ಸರ್ಗೆ ಅವರು ಡಾಕ್ಟರ್ ಹೇಳಿದಾಗ ಯಾವುದೇ ರೀತಿ ಔಷಧಿ ಹೊರಗಡೆನೂ ಇಲ್ಲ, ಅದನ್ನು ಕಂಟ್ರೋಲ್ ಮಾಡೋಕೆ ಇದೆ. ಅರ್ಶಿಣದಲ್ಲೂ ಕಂಟ್ರೋಲ್ ಆಗುತ್ತೆ, ಇದರಿಂದನೂ ಕಂಟ್ರೋಲ್ ಆಗುತ್ತೆ. ಅವ್ರು ಹೇಳಿದ ಕಂಟ್ರೋಲ್ ಮಾಡ್ಕೊಳ್ಳೋದು ಗುಣಮುಖ ಆಗುತ್ತೆ. ಕಂಟ್ರೋಲ್ ಆಗ್ತಾ ಆಗ್ತಾ ಬಂದಾಗ ನಮ್ಮ ದೇಹದಲ್ಲಿ ಜೀವಕೋಶಗಳು, ರೋಗ ನಿರೋಧಕ ಶಕ್ತಿಗಳು ಜಾಸ್ತಿ ಆದಾಗ ಏನಾಗುತ್ತೆ, ಆಟೋಮೆಟಿಕ್ ಆಗಿ ರೋಗ ಕಂಟ್ರೋಲ್ ಆಗುತ್ತೆ. ನಮ್ಮಲ್ಲಿ ದೇಹದಲ್ಲಿ ಕ್ಯಾನ್ಸರ್ ಜೊತೆ ಹೋರಾಡುವಂತ ಶಕ್ತಿ ಇವತ್ತು ಕಡಿಮೆ ಆಗಿದೆ. ಯಾಕೆಂದ್ರೆ ನಾವು ಬ್ಯಾಡದಿದ್ದೇ ತಿಂತಾ ಇದ್ದೀವಿ, ಕೆಮಿಕಲ್ ಇರುವಂತ ನಾನ್ ವೆಜ್ಗಳು ಅತಿಯಾಗಿ ತಿನ್ನೋದು, ಕೆಮಿಕಲ್ ಫುಡ್ ತಿಂತಾ ಇದ್ದೀವಿ, ಔಷಧಿ ಹಾಕಿರುವಂತ ಪದಾರ್ಥಗಳ ಸೇವನೆ ಮಾಡ್ತಾ ಇದೀವಿ, ಔಷಧಿ ಹಾಕಿ ಬೆಳೆದಿರುವಂತ ಅಕ್ಕಿಗಳನ್ನು ತಿಂತಾ ಇದ್ದೀವಿ. ಅದೆಲ್ಲ ತಿಂದಿರೋದ್ರಿಂದನೇ ನಮ್ಗೆ ಇವತ್ತು ರೋಗಗಳು ಬರ್ತಾ ಇದೆ. ನಮ್ಮ ದೇಹದಲ್ಲಿ ಶಕ್ತಿ ಇಲ್ಲ, ಹಿಂದಿನ ಕಾಲದಷ್ಟು ಶಕ್ತಿ ಇವತ್ತಿಲ್ಲ. ಹಿಂದಿನ ಕಾಲದವ್ರು ಎಂತ ಇದನ್ನು ತಡ್ಕೊಂಡು ಬದುಕ್ತಾ ಇದ್ರು, 100 ವರ್ಷ ಬದುಕು. ಇವತ್ತು ಒಂದು ಚಿಕ್ಕ ಜ್ವರ ಬಂದ್ರೆ ತಡ್ಕೊಳ್ಳೋಕೆ ಆಗುದಿಲ್ಲ. ಯಾಕೆ ಅಂದ್ರೆ ನಮ್ಮಲ್ಲಿ ರೋಗ ನಿರೋಧಕ ಶಕ್ತಿ ಇಲ್ಲ. ಅದರಿಂದ ನಮ್ಗೆ ಆ ರೀತಿ ಪ್ರಾಬ್ಲಮ್ ಆಗ್ತಾ ಇರೋದು, ಕ್ಯಾನ್ಸರ್ ಬರ್ತಾ ಇರೋದು. ಅದಕ್ಕೆ ಬೇರೆ ಬೇರೆ ಈ ಏಡ್ಸ್ ಸೋಂಕಿಂದ ಬರುವಂತದ್ದು, ಅದು ನಾವು ಮಾಡಿರೋ ಅನ್ಯಾಯದಿಂದ ಬರುತ್ತೆ. ಕೆಲವೊಮ್ಮೆ ಕೆಲವೊಮ್ಮೆ ರಕ್ತ ಬೇರೆ ಇದು ಸೂಜಿ ಅಂತ ಇದರಿಂದ ಸಂಪರ್ಕದಿಂದನೂ ಬರುತ್ತೆ, ಅದು ನಾವು ಮಾಡೋ ಕೆಟ್ಟದಿಂದ ಕೆಲವೊಮ್ಮೆ ಬರುತ್ತೆ. ಇವೆಲ್ಲ ನಮ್ಮ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಕಮ್ಮಿ ಇದಾದಾಗ ಕ್ಯಾನ್ಸರ್ ರೋಗ, ಅರ್ಬುದ ರೋಗ ತರ ಹಿಂದಿನ ಕಾಲದಲ್ಲೂ ಇತ್ತು. ಅದಕ್ಕೂ ಟ್ರೀಟ್ಮೆಂಟ್ ಆಯುರ್ವೇದಿಕಲ್ಲೂ ಇತ್ತು, ಗಿಡಮೂಲಿಕೆಯಲ್ಲೂ ಇತ್ತು, ಎಷ್ಟೋ ಗಿಡಮೂಲಿಕೆಗಳು ಇತ್ತು. ಅದೇ ರೀತಿ ನಮಗೆ ಸಂಧಿ ಏನಾದರೂ ಮೂಳೆ ಮುರಿದು ಹೋದ್ರೆ ಹಿಂದಿನ ಕಾಲದಲ್ಲೂ ಟ್ರೀಟ್ಮೆಂಟ್ ಕೊಡ್ತಾ ಇದ್ರಲ್ಲ, ಹಿಂದಿನ ಕಾಲ ರಾಜರ ಕಾಲದಲ್ಲಿ ಅವ್ರು ಇವ್ರು ಕರ್ಕೊಂತಿದ್ರಲ್ಲ, ಆವಾಗ ಟ್ರೀಟ್ಮೆಂಟ್ ಕೊಡ್ತಿದ್ರಲ್ಲ, ಆವಾಗ ಯಾವ ಲ್ಯಾಬ್ ಇತ್ತು, ಯಾವ ಆಸ್ಪತ್ರೆ ಇತ್ತು, ಆವಾಗ ಆಪರೇಷನ್ ಮಾಡ್ತಾ ಇಲ್ಲ ಆಯ್ತಾ, ಕೈ ಕಾಲು ಸರಿ ಮಾಡ್ತಾ ಇಲ್ಲ ಆಯ್ತಾ, ಮಾಡ್ತಾ ಇದ್ರು. ಅದಕ್ಕೂ ಆದಂತ ಆಯುರ್ವೇದಿಕ್ ಗಿಡಗಳಿತ್ತು, ಅದರಿಂದ ಅವ್ರು ಸರಿ ಮಾಡ್ತಾ ಇದ್ರು. ಅದಕ್ಕೆಲ್ಲ ನಾನು ಲ್ಯಾಬ್ ರಿಪೋರ್ಟ್ ಕೊಡಬೇಕು. ಈಗ ಪಾರಂಪರಿಕವಾಗಿ ವೈದ್ಯರು ಎಷ್ಟೋ ಜನ ಇದ್ದಾರೆ ನಮ್ಮ ದಕ್ಷಿಣ, ಅವ್ರ ಹತ್ರ ಎಲ್ಲ ಹೋಗಿ ನಾನು ಪ್ರೂಫ್ ಕೊಡಬೇಕು, ನೀವು ಲ್ಯಾಬಲ್ಲಿ ಟೆಸ್ಟ್ ಮಾಡಬೇಕು, ನೀವು ಪೇಟೆಂಟ್ ತಗೊಳ್ಬೇಕಂದ್ರೆ ಆಗತ್ತಾ? ವಿಜಯಲಕ್ಷ್ಮಿ ಅವರು ಅದನ್ನ ಕೇಳಬೇಕು. ಅವ್ರು ಯಾರು ಹೇಳಿದ್ರು ಹೋಗಿ ನಾವು ಇದು ಮಾಡಿದ್ರೆ, ಹಾಗಾದ್ರೆ ನೀವು ಎಲ್ಲ ಪಾರಂಪರಿಕ ವೈದ್ಯರು ಅದರಿಂದ ಗುಣಮುಖ ಆದವ್ರನ್ನು ಕರೆಕ್ಟಾಗಿ ಇಂಟರ್ವ್ಯೂ ಮಾಡಿ, ಎಲ್ಲನೂ ಇಂಟರ್ವ್ಯೂ ಮಾಡಿ. ಅದು ಬಿಟ್ಟು ಯಾರೋ ಒಬ್ಬಿಬ್ರು ಹೇಳಿದ್ರೆ ನೀವು ರಾಷ್ಟ್ರೀಯವಾಗಿ ಕ್ಯಾಮರಾ ಇಟ್ಕೊಂಡು ಅವ್ರ ಹತ್ರ ಮಾತಾಡ್ಕೊಂಡು ಬರೋದಲ್ಲ. ರಾಷ್ಟ್ರೀಯವಾಗಿ ಕ್ಯಾಮರಾ ಇಟ್ಕೊಂಡು ಬಂದ್ರೆ ಯಾರು ಎಲ್ಲ ಹೇಳ್ತಾರೆ, ಅವ್ರಿಗೆ ಆಗದಿದ್ದವರೆಲ್ಲ ಏನೆಲ್ಲ ಹೇಳ್ತಾರೆ, ಅದಲ್ಲ. ಅದು ಅದ್ರಲ್ಲಿ ಫಸ್ಟ್ ಒಬ್ರು ಹೇಳ್ತಾ ಇದ್ರೆ ನನ್ ಗುಣ ಆಗಿದೆ, ಅಲ್ಲಿ ತಗೊಂಡ ಮೇಲೆ ಗುಣ ಆಗಿದೆ ಅವ್ರು ಹೇಳುತ್ತಾರೆ. ಹೇಳುವಾಗ ಒಂಥರ ಒಂದ್ ಭಾಷಣ ಮಾಡುವಾಗ ಜನರಿದ್ದಾಗ ಭಾಷಣದಲ್ಲಿ ಒಂಚೂರು ಹೆಚ್ಚಿಗೆ ಬರುತ್ತೆ, ಮಾತಾಡುವಾಗ ಒಂದ್ ಸ್ವಲ್ಪ ಹೆಚ್ಚಿಗೆ ಆಗಿ ಒಂದು ವೈದ್ಯೀಕರಿಸಿ ಹೇಳೋದು ಮಾನವನ ಸಹಜ ಗುಣ. ನಾ ಸ್ವಲ್ಪ ಕೊಟ್ಟರೆ ನನ್ನಿಂದ ಒಳ್ಳೇದಾಗಿದೆ ಅನ್ನೋದು ಹೇಳೋಕೆ ಸಹಜವಾಗಿ ವೈದ್ಯೀಕರಿಸ್ತಾರೆ. ಅದನ್ನ ಹಿಡ್ಕೊಂಡು, ಆ ಮಾತನ್ನ ಹಿಡ್ಕೊಂಡು ಅದನ್ನ ದೊಡ್ಡ ಇಶ್ಯೂ ಮಾಡೋಕಾದ್ರೆ ನೀವು ಮಾಡೋ ಮಾತು ಎಷ್ಟೋ ಇದೆ, ಅದನ್ನೆಲ್ಲ ಇಶ್ಯೂ ಮಾಡೋಕ್ಕಾಗತ್ತಾ? ನೀವು ಎಷ್ಟೋ ವಿಷಯ ಇದನ್ನ ಮಾಡಿದ್ರಿ, ನಿಮ್ಮ ಮೇಲೆ ಎಷ್ಟೋ ಕೇಸ್ ನಡೀತಾ ಇದೆ. ಯಾಕೆ? ನೀವು ಮಾತಾಡಿದ್ಕೆ ನಿಮ್ಮ ಮೇಲೆ ಕೇಸ್ ಹಾಕಿದ್ದಾರೆ.
ಆ ಥರ ಎಲ್ಲದನ್ನ ಮಾತನ್ನು ನೀವು ದೊಡ್ಡ ಇಶ್ಯೂ ಮಾಡೋಕ್ಕಾಗೋದಿಲ್ಲ. ಅದಕ್ಕೆ ನಾನು ಹೇಳೋದು ಯಾಕೆ, ಪಾರಂಪರಿಕ ವೈದ್ಯರು ಇದಕ್ಕೊಂದು ಎಚ್ಚರಿಕೆ ಗಂಟೆ. ನೀವು ನಿಮ್ಮಿಂದ ಗುಣಮುಖ ಆದವರದ್ದು ಲೀಸ್ಟ್ ತಕೊಂಡು ಅವ್ರ ಹತ್ರ ಬರ್ಕೊಳ್ಳಿ, ಅವ್ರ ಕಡೆಯಿಂದ ಸೈನ್ ಮಾಡಿಸ್ಕೊಂಡು ಒಂದು ಲೆಟರ್ ಹೆಡ್ ತಕೊಳ್ಳಿ. ಯಾಕೆ ನೀವು ಲೆಟರ್ ಹೆಡ್ ತಕೊಳ್ಳಿ ಅಂತ ಹೇಳ್ತಾ ಇರೋದು, ಈ ತರ ಸಾಕ್ಷಿಗಳು ಮುಂದೆ ಈ ಮೆಡಿಕಲ್ ಮಾಫಿಯಾಗೆ ಇದಾಗಿ ಅವ್ರು ಇಂಥವ್ರು ಬಂದು ಮಾಡ್ತಾರೆ. ಇದು ಮೋಸ ಮಾಡುವಂತ ಪಾರಂಪರಿಕ ವೈದ್ಯರು ಇಲ್ಲೂ ಅಲ್ಲ ಅಂತ ಇದ್ದಾರೆ ಕೆಲವರೆಲ್ಲ, ಅವ್ರಿಗೆ ಗೊತ್ತಿಲ್ಲದೆ ಕೊಡುವಂತವ್ರು ಇದ್ದಾರೆ. ಆದ್ರೆ ಹೆಚ್ಚಿನ ಪಾರಂಪರಿಕ ವೈದ್ಯರಲ್ಲಿ ಮೋಸ ಮಾಡೋಕ್ಕಾಗುದಿಲ್ಲ, ಮೋಸ ಮಾಡೋ ಜನ ಹೋಗೋಕ್ಕಾಗುದಿಲ್ಲ. ಒಬ್ಬರಿಂದ ಗುಣ ಆದ್ರೆ ಒಬ್ರು ಹೇಳಿದ್ರೆ ಮಾತ್ರ ಪಾರಂಪರಿಕ ವೈದ್ಯರು ಹೋಗುತ್ತೆ ಹೊರತು ಇಲ್ಲ ಅಂದ್ರೆ ಅವ್ರು ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ ಅವ್ರಿಗೆ ಒಂದ್ಸತಿ ಎರಡ್ ಸತಿ ಗುಣ ಆಗಿಲ್ಲ, ಅದರಿಂದ ಇದಾಗಿಲ್ಲ ಅಂದ್ರೆ ಮತ್ತೆ ಹೋಗಿ ಔಷಧಿ ತಗೊಳ್ಳೋದಿಲ್ಲ. ಕೆಲವರಿಗೆ ಅವರು ಪತ್ತೆ ಮಾಡಿಲ್ಲ ಅಂದ್ರೆ ಅವ್ರಿಗೆ ಗುಣ ಆಗೋದಿಲ್ಲ. ಆ ಪತ್ತೆ ಅದಕ್ಕಾದಂತ ಪತ್ತೆ ಮಾಡಬೇಕು, ಅವ್ರು ಹೇಳಿದಾಗೆ ಫಾಲೋ ಮಾಡಿದ್ರೆ ಮಾತ್ರ ಗುಣ ಆಗುತ್ತೆ, ಇಲ್ಲಾಂದ್ರೆ ಗುಣ ಆಗೋದಿಲ್ಲ. ಯಾವುದೇ ಒಂದು ಪಾರಂಪರಿಕ ವೈದ್ಯ ಆಗಿರ್ಬೋದು, ಯಾವುದೇ ಆಗಿರ್ಬೋದು. ಆಲ್ಮೋಸ್ಟ್ ನಾವು ಇಂಗ್ಲಿಷ್ ಮೆಡಿಸಿನ್, ಅಲೋಪತಿ ಮೆಡಿಸಿನ್ಗೂ ಅವ್ರು ಹೇಳ್ತಾರೆ ಅದನ್ನ ತಿನ್ಬಾರ್ದು, ಇದನ್ನ ತಿನ್ಬಾರ್ದು, ಹೀಗಿರ್ಬೇಕು, ಹಾಗಿರ್ಬೇಕು, ಆ ಥರ ಮಾಡ್ಬೇಕು ಅಂತಾನೆ ಹೇಳೋದು ಅವರು. ಅದೇ ತರನೇ ನಾವು ಪಾರಂಪರಿಕ ವೈದ್ಯರ ತಗೊಳ್ಳುವಾಗ ನಾವು ಎಷ್ಟು ಶುದ್ಧವಾಗಿದ್ದೀವಿ, ನಾವು ತಿನ್ನೋ ಫುಡ್ ಏನು, ನಮ್ಗೆ ಎಲ್ಲಿಂದ ಬಂತು ರೋಗ, ಅದನ್ನೆಲ್ಲ ನಾವು ಎಚ್ಚೆತ್ಕೊಂಡು ನಮ್ಮ ಆರೋಗ್ಯನ ನಾವು ಸರಿ ಮಾಡ್ಕೊಳ್ಳೋಕೆ ಪ್ರಯತ್ನ ಮಾಡಬೇಕು. ನಾವು ಒಳ್ಳೆ ಆರ್ಗಾನಿಕ್ ಅಂದ್ರೆ ಸಾವಯವ ಪದಾರ್ಥಗಳನ್ನ ತಿನ್ಬೇಕು. ನಮ್ಗೆ ಬೇಕಾದ, ನಾವು ಹಳ್ಳಿಯಲ್ಲಿದ್ರೆ ನಮ್ಗೆ ಬೇಕಾದಂತ ತರಕಾರಿಗಳನ್ನ ನಾವೇ ಬೆಳ್ಕ ತಿನ್ಬೇಕು. ಯಾರೋ ಕೆಮಿಕಲ್ ಹಾಕಿದ್ದು, ವಿಷ ಹಾಕಿದ್ದನ್ನ ತಂದು ತಿಂದ್ರೆ ನಮ್ಗೆ ರೋಗ ಬರ್ತದೆ, ಮತ್ತೇನಾಗತ್ತೆ? ಅದನ್ನೇ ನಾವು ಬರೋದನ್ನ ತಡ್ಕೊಳ್ಬೇಕು. ಯಾವ ಆಸ್ಪತ್ರೆ ಅವರೇ ಡಾಕ್ಟ್ರೇ ಅದರಲ್ಲಿ ಇಂಟರ್ವ್ಯೂ ಅವರೇ ಇಂಟರ್ವ್ಯೂ ಅಲ್ಲಿ ಹೇಳ್ತಾರೆ ಯಾವ ಕ್ಯಾನ್ಸರ್ಗೂ ನಾವು ಇದಿಲ್ಲ ಅಂತ. ಮತ್ತೆ ಗೋಮೂತ್ರದ ಬಗ್ಗೆ, ಗೋಮೂತ್ರದಲ್ಲಿ ಕ್ಯಾನ್ಸರ್ ಗುಣ ಆಗುವ ಅಂಶ ಇದೆ ಅನ್ನೋದು ಪೇಟೆಂಟ್, ಅಮೇರಿಕ ಪೇಟೆಂಟ್ ಮಾಡುವ ಅದು ಎಷ್ಟೋ ಸಂಶೋಧನೆಯಿಂದನೇ ಪ್ರೂವ್ ಆಗಿದೆ. ಅದನ್ನ ನೀವು ಇಲ್ಲ ಗೋಮೂತ್ರದಿಂದ ಆಗುತ್ತೆ ಇಲ್ಲ ಹಾಗೆ ಹೀಗೆ ಅಂತ ಹೇಳುವಂಗಿಲ್ಲ ವಿಜಯಲಕ್ಷ್ಮಿ. ಯಾಕೆಂದ್ರೆ ಅದನ್ನ ಬೇಕಾದ್ರೆ ಅವ್ರ ದಾಖಲೆಯನ್ನ ತೆಗಿಬಹುದು. ಅಮೇರಿಕ ಅದರ ಮೇಲೆ ಪೇಟೆಂಟ್ ಮಾಡ್ಕೊಳ್ಳೋಕೆ ಹೋಗಿತ್ತು, ಆವಾಗ ಇಂಡಿಯಾ ಅದಕ್ಕೆ ಅಪೋಸ್ ಮಾಡಿದ್ರಿಂದ ಅದು ನಿಂತೋಯ್ತು. ಅದ್ರ ಮೇಲೆ ಕ್ಯಾನ್ಸರಿಗೆ ಪೇಟೆಂಟ್ ಔಷಧಿ, ಅದ್ರಲ್ಲಿ ಕ್ಯಾನ್ಸರ್ ಗುಣ ಮಾಡಿಸುವ ಅಂಶ ಇದೆ ಅದರ ಮೇಲೆ ಅಂತ ಹೇಳಿ ಅವ್ರು ಪೇಟೆಂಟ್ ಮಾಡ್ಕೊಳ್ಳೋಕೆ ಹೋಗಿದ್ರು. ಆದ್ರೆ ನಮ್ಮಲ್ಲಿ ಕ್ಯಾನ್ಸರ್ ಮತ್ತು ಗೋಮೂತ್ರನ ಯೂಸ್ ಮಾಡಿ ಕ್ಯಾನ್ಸರ್ ಗುಣ ಆದವರು ಎಷ್ಟೋ ಜನ ಇದ್ದಾರೆ. ಖಂಡಿತ ಮುಂದಿನ ದಿನಗಳಲ್ಲಿ ಅಂತ ಗುಣ ಆದಂತವರು ಮತ್ತೆ ಒಂದು ಸ್ವಲ್ಪ ಜಾಸ್ತಿ ಆಸ್ಪತ್ರೆಗಿಂತ ಹೇಳಿದ ಜಾಸ್ತಿ ವರ್ಷ ಎಲ್ಲರೂ ಬದುಕಿ ಉಳಿಯೋದಿಲ್ಲ. ಕೆಲವರು ಏಜ್ ಆದಾಗ ಕ್ಯಾನ್ಸರ್ ಬಂದಿರುತ್ತೆ, ಅವರು ಎಷ್ಟು ಆಯುಷ್ಯ ಇರುತ್ತೆ ಅಷ್ಟೇ ಬದುಕುತ್ತಾರೆ. ಕೆಲವರು ಯಂಗ್ ಏಜ್ ಅಲ್ಲಿ ಬಂದವರು ಎಷ್ಟೋ ಜನ ಈ ಗೋಮೂತ್ರದಿಂದ ಗುಣ ಆದಂತವ್ರು ಇದ್ದಾರೆ. ನಮ್ಮ ಮಂಗಳೂರಲ್ಲಿ ಗೋಮೂತ್ರದಿಂದ ಅವರಿಗೆ ಕ್ಯಾನ್ಸರ್ ಗುಣ ಆಗಿ ಅವ್ರ ತಂದೆಗೆ ಅವರು ದೊಡ್ಡ ಗೋಶಾಲೆಯನ್ನು ಕಟ್ಟದಂತವ್ರು ಇದ್ದಾರೆ. ಅದ್ರ ಬಗ್ಗೆ ನಾನು ನಿಮ್ಗೆ ಮುಂದೆ ಖಂಡಿತ ಇಂಟರ್ವ್ಯೂ ಮಾಡ್ತೇನೆ. ಕ್ಯಾನ್ಸರ್ ಅನ್ನೋದು ನಮ್ಮ ದೇಹನ, ನಮ್ಮ ದೇಹದ ಜೀವಕೋಶಗಳು ಮತ್ತು ದೇಹದ ರೋಗ ನಿರೋಧಕ ಶಕ್ತಿ ಕಮ್ಮಿ ಆದಾಗ ನಮಗೆ ಈ ತರ ಇದು ಬರುತ್ತೆ. ನಮ್ಮ ದೇಹದಲ್ಲಿ ಬ್ಯಾಡದಿದ್ದ ಕಲ್ಮಶಗಳು ಜಾಸ್ತಿ ಸ್ಟಾಕ್ ಆದಾಗ ನಮಗೆ ಕ್ಯಾನ್ಸರ್ ಬರುತ್ತೆ. ಕರ್ಲ್ ಕ್ಯಾನ್ಸರ್ ಅದೆಲ್ಲ ಬರೋದು ನಮ್ಮ ದೇಹದಲ್ಲಿ ನಾವು ಬ್ಯಾಡದಿದ್ನೆಲ್ಲ ತಿಂದು, ಈ ಬರ್ಗರ್ ಅದು ಇದು ಮೈದಾ ಐಟಮ್ ಎಲ್ಲ ತಿಂದು ತಿಂದು ನಮಗೆ ಕ್ಯಾನ್ಸರ್ ಬರೋಕೆ ಹಿಡಿಯುತ್ತೆ. ನಮ್ಮ ದೇಹದಲ್ಲಿ ರಕ್ತ ಸಂಚಾಲನ ಚೆನ್ನಾಗಿ ಆಗುದಿಲ್ಲ, ಅದರಿಂದ ಹಾರ್ಟ್ ಅಟ್ಯಾಕ್ ಆಗುತ್ತೆ. ಬೇರೆ ಬೇರೆ ಕಾಯಿಲೆ ತರಂತ ಇರೋದೇ ನಮಗೆ ಫುಡ್ಡಿಂದನೇ ಹೊರತು ಬೇರೆ ಯಾವುದರಿಂದನೂ ಅಲ್ಲ. ಅದು ತಿಂದೆ ನಾವು ಇವತ್ತು ಎಲ್ಲ ಬೇರೆ ಕಡೆಯಿಂದ ನಮ್ಗೆ ಬರ್ತಾ ಇದೆ. ಯಾಕೆಂದ್ರೆ ಅವ್ರು ಮಾಡಿದ್ದಾರೆ, ಆಮೇಲೆ ವೈರಸ್ ನಮ್ಗೆ ಹರಿಸಿ ಬಿಡ್ತಾರೆ.
ಮಾಫಿಯಾದಲ್ಲಿ ಅವರು ಹಣ ಮಾಡ್ಲಿಕ್ಕೆ ಪ್ಲಾನ್ ಮಾಡ್ತಾರೆ. ಆದ್ರೆ ನಮ್ಮ ಆರೋಗ್ಯ ನಾವು ಕಾಪಾಡ್ಕೊಳ್ಬೇಕು, ಮತ್ತೆ ನಮ್ಮ ಪಾರಂಪರಿಕ ವೈದ್ಯರನ್ನು ನಾವು ಉಳಿಸ್ಕೊಳ್ಬೇಕು. ಯಾಕಂದ್ರೆ ಎಷ್ಟೋ ಟ್ರೀಟ್ಮೆಂಟ್ ಇದೆ. ಹಾಗೆ ಪಾರಂಪರಿಕ ವೈದ್ಯರು ಅಷ್ಟೇ, ಆ ವೈದ್ಯ ಇದನ್ನ ನಿಮ್ಮ ಕುಟುಂಬದವ್ರು ಮಾಡಿಲ್ಲ ಅಂದ್ರೆ ನೀವು ಬೇರೆ ಯಾರಿಗಾದ್ರೂ ಹೇಳಿಕೊಟ್ಟು ಅದನ್ನ ಪರಂಪರೆ ಮುಂದುವರಿಸೋ ತರ ಅದಕ್ಕೊಂದು ಲೀಗಲಿ ಆಗಿ ಒಂದು ಗುಣಮುಖ ಆದವ್ರದ್ದು ಏನು ಇಂಟರ್ವ್ಯೂ ತಗೊಂಡು ಅದಕ್ಕೆ ದಾಖಲೆಗಳು ಮಾಡಿ ನೀವು ಇಟ್ಕೊಂಡ್ರೆ ನಿಮಗೂ ಒಳ್ಳೇದು. ಇಲ್ಲಾಂದ್ರೆ ಇಂಥವ್ರು ಮುಂದೆ ತುಂಬಾ ಜನ ಬರ್ತಾರೆ ವಿಜಯಲಕ್ಷ್ಮಿ ಶಿಬರೂರು ಅವ್ರ ತರ. ಅದಕ್ಕಾಗಿ ನಾವು ದಾಖಲೆಗಳನ್ನು ಇಟ್ಕೊಳ್ಬೇಕು. ಯಾಕಂದ್ರೆ ಇವತ್ತು ದಾಖಲೆ ಮಾಡೋದು ತುಂಬಾ ಸುಲಭ. ಯಾಕಂದ್ರೆ ಅವ್ರಿಗೊಂದು ಮೊಬೈಲಲ್ಲಿ ರೆಕಾರ್ಡ್ ಮಾಡ್ಕೊಂಡು ನಿಮ್ಗೆ ಏನಾಗಿದೆ, ಯಾವ ತರ ಇದೆ ಅವ್ರ ದಾಖಲೆ, ಮತ್ತೆ ಅವರು ನೆಕ್ಸ್ಟ್ ಟೆಸ್ಟ್ ಮಾಡ್ಕೊಂಬಂದ ರಿಪೋರ್ಟ್ ಅವರು ಬರೆದು ಅವರ ಕೈಯಲ್ಲಿ ಸೈನ್ ಹಾಸ್ಕೊಂಡು ಅವರದ್ದು ಇಂಟರ್ವ್ಯೂ ಮಾಡಿ ನೀವು ಇಟ್ಕೊಳ್ಳಿ. ಆಮೇಲೆ ಅವ್ರು ಏನೋ ನಿಮ್ಮ ಮೇಲೆ ಅಥವಾ ಏನೋ ಇದಕ್ಕೆ ಅಥವಾ ಬೇರೆ ಇದು ಹೇಳೋ ಮನಸ್ಥಿತಿ ಇರುತ್ತಾರೆ ಕೆಲವರಿಗೆ, ಅಯ್ಯೋ ನನ್ಗೆ ಹಂಗೆ ಹೇಳೋಂಗಿಲ್ಲ ಅಂತ ಹೇಳಿ ಹೇಳೋರು ಇರ್ತಾರೆ. ಅಂಥವ್ರಿಗೆ ನೀವು ದಾಖಲೆ ತೋರಿಸ್ಲಿಕ್ಕೂ ಆಗುತ್ತೆ. ಅದಕ್ಕೆ ಪಾರಂಪರಿಕ ವೈದ್ಯರು ಯಾರಿದ್ದಾರೆ, ನೀವು ಇವತ್ತು ಮೊಬೈಲ್ ಇರೋದ್ರಿಂದ ನೀವು ಅದನ್ನ ದಾಖಲೆ ಮಾಡಿ ಒಂದು ಸೇವ್ ಮಾಡಿ ಇಟ್ಕೊಳ್ಳಿ. ಇಂಥವ್ರು ಬಂದಾಗ ಅವ್ರಿಗೆ ದಾಖಲೆ ಕೊಡ್ಲಿಕ್ಕೆ ಆಗುತ್ತೆ. ಮತ್ತು ಗುಣಮುಖ ಆದಂತ ಏನು ಔಷಧಿ ಕೊಡ್ತೀರಿ ಅವ್ರನ್ನ ಕಂಟಿನ್ಯೂ ಆಗಿ ನೀವು ಫಾಲೋ ಅಪ್ ಮಾಡಿ. ಪಾರಂಪರಿಕ ವೈದ್ಯರು ಅವ್ರ ಗುಣ ಆಗುವುದೇ ನಿಮ್ಮ ಮೇನ್ ಉದ್ದೇಶ ಆಗಿರ್ಲಿ. ಆವಾಗ ಪಾರಂಪರಿಕ ವೈದ್ಯ ಅನ್ನೋದು ಅದು ಶಾಶ್ವತವಾಗಿ ಉಳಿತು. ಅದರಲ್ಲಿ ಎಷ್ಟೋ ಗಿಡಮೂಲಿಕೆಗಳು ನಮ್ಮ ರೋಗಗಳನ್ನು ಕಂಟ್ರೋಲ್ ಮಾಡುವ ಶಕ್ತಿ ಇದೆ, ಅದನ್ನು ನಾಶ ಮಾಡಿದ್ದಾರೆ. ಬ್ರಿಟಿಷರ ಕಾಲದಲ್ಲೇ ಎಷ್ಟೋ ಗಿಡಮೂಲಿಕೆ ಕೇರಳದಲ್ಲಿ ಇದ್ದಂಥ ಗಿಡಮೂಲಿಕೆಗಳನ್ನು ನಾಶ ಮಾಡಿದ್ದಾರೆ. ಯಾಕೆಂದ್ರೆ ಅವರು ಮೆಡಿಸಿನ್ಗೆ ಬರುವುದಿಲ್ಲ ಅಂತ ಹೇಳಿ ಕೇರಳದಲ್ಲಿ ಒಂದು ಅದು ಆ ಒಂದು ಏರಿಯಾದ ನನ್ನ ಹೆಸರೇ ಮರ್ತೋಯ್ತು. ಆ ಒಂದು ಇದರಲ್ಲಿ ಇರುವಂತ ನಮ್ಮ ಕೇರಳದಲ್ಲಿ ಎಂತೆಂತ ಇದಕ್ಕೂ ಆಯುರ್ವೇದಿಕಲ್ ಔಷಧಿ ಕೊಡ್ತಿದ್ರು, ಆ ತರ ಕೊಡಬಾರ್ದು ಅಂತ ಅಂತ ಎಷ್ಟೋ ಗಿಡಮೂಲಿಕೆಗಳನ್ನು ನಾಶ ಮಾಡಿದ್ರು ಬ್ರಿಟಿಷರು ಅನ್ನೋದು ದಾಖಲೆ ಸಮೇತ ಇದೆ, ದಾಖಲೆ ಇದೆ ನಮ್ಮಲ್ಲಿ. ಯಾಕೆಂದ್ರೆ ನಮ್ಮ ದೇಶ ಇತಿಹಾಸದಲ್ಲೇ ಇದೆ. ಅವರು ಅದನ್ನು ನಾಶ ಮಾಡ್ಲಿಕ್ಕೆ ಏನೆಲ್ಲ ಪ್ಲಾನ್ ಮಾಡಿದ್ರು. ಆ ತರ ಎಲ್ಲ ಇರುವಾಗ ಪಾರಂಪರಿಕ ವೈದ್ಯರು ಇನ್ನೂ ಎಚ್ಚೆತ್ತುಕೊಳ್ಬೇಕು ಹಾಗೂ ಅವರು ಇನ್ನೂ ದಾಖಲೆಗಳನ್ನ ಕ್ರಿಯೇಟ್ ಮಾಡ್ಕೊಳ್ಬೇಕು. ಗಿಡ ಮೂಲಿಕೆಗಳನ್ನು ಅಷ್ಟೇ ಅವರು ಅದನ್ನ ಬೆಳೆಸೋ ತರ ಮಾಡ್ಕೊಳ್ಬೇಕು. ಅದರಿಂದ ರೋಗ ನಿರೋಧಕ ಶಕ್ತಿ ಇದೆ ಅನ್ನೋದನ್ನು ಪ್ರೂವ್ ಮಾಡಬೇಕು. ಅದಕ್ಕೆಲ್ಲವೂ ಇವತ್ತು ಅವಕಾಶ ಇದೆ. ಇವತ್ತು ರೆಕಾರ್ಡ್ ಮಾಡಿ ಇಟ್ಕೊಂಡ್ರೆ ಇಂಥವ್ರಿಗೆ ಆನ್ಸರ್ ಕೊಡ್ಲಿಕ್ಕೆ ಆಗುತ್ತೆ. ಯಾಕೆಂದ್ರೆ ನಮ್ಮ ಪರಂಪರೆ ಹಾಗೂ ನಮ್ಮ ಗಿಡಮೂಲಿಕೆಗಳನ್ನ ನಾವು ಇವತ್ತು ಕೆಮಿಕಲ್ ಅದು ಇದು ಯೂಸ್ ಮಾಡಿ ಮತ್ತೆ ನಮ್ಮ ಅತಿಯಾದ ಇದಕ್ಕೋಸ್ಕರ ನಮ್ಮ ದುಡ್ಡಿನ ಕೃಷಿಯಲ್ಲಿ ದುಡ್ಡಿನ ಆಸೆಗೋಸ್ಕರ ಎಷ್ಟೋ ಬೀಳು ಬಳ್ಳಿಗಳನ್ನ ನಾವು ನಾಶ ಮಾಡಿದೀವಿ. ಅದನ್ನು ನಾಶ ಮಾಡೋದು ಬೇಡ, ಅದನ್ನೆಲ್ಲ ಉಳಿಸ್ಕೊಳ್ಳೋಣ. ಪಾರಂಪರಿಕ ವೈದ್ಯಗಳನ್ನು ಉಳಿಸೋಣ, ಅದ್ರ ಜೊತೆ ಆಯುರ್ವೇದಿಕ್ ವೈದ್ಯರನ್ನು ಉಳಿಸ್ಕೊಳ್ಳೋಣ ಅಂತ ಹೇಳ್ತೀವಿ. ಆಯುರ್ವೇದಿಕ್ ಅದೊಂದು ಸ್ವಲ್ಪ ಪ್ಯಾಕ್ ಆಗಿ ಅದು ಇವಾಗ ರಿಜಿಸ್ಟರ್ ಆಗಿ ಅದಕ್ಕೊಂದು ಕೋರ್ಸ್ ಆಗಿ ಎಲ್ಲ ಆಗಿ ಬಂದಿದೆ. ಆದ್ರೆ ಪಾರಂಪರಿಕ ವೈದ್ಯರಿಗೆ ಆಯುರ್ವೇದಿಕ್ ಇಂದನೂ ಕೆಲವೊಂದು ಗುಣ ಮಾಡುವಂತ ಇದಿದೆ. ಆದ್ರೆ ಅದು ವೈದ್ಯ ಜಗತ್ತು ಒಪ್ಕೊಂತ ಇಲ್ಲ. ಯಾಕಂದ್ರೆ ಅವ್ರು ಹಣ ಮಾಡೋಕ್ಕಾಗುದಿಲ್ಲ. ಹಾಗಾದ್ರೆ ಗ್ಯಾರಂಟಿ ಇಲ್ಲ ಅಂತ ಹೇಳೋ ಡಾಕ್ಟ್ರು ಯಾಕೆ ಹಣ ತಗೊಂತಾರೆ? ಫ್ರೀಯಾಗಿ ಮಾಡ್ಬೋದಲ್ಲ.
ಗ್ಯಾರಂಟಿ ಇಲ್ಲ, ನೀವು ಗೌರ್ಮೆಂಟ್ ಇದರಿಂದ ಮಾಡಿಸ್ಕೊಳ್ಳಿ, ನಮ್ಗೆ ಗ್ಯಾರಂಟಿ ಕೊಡೋದಿಲ್ಲ ಅಂತ ಫಸ್ಟ್ ಹೇಳ್ಬೋದಲ್ಲ, ಯಾಕೆ ಹೇಳೋದಿಲ್ಲ? ಯಾವುದಕ್ಕೂ ಗ್ಯಾರಂಟಿ ಯಾರೂ ಕೊಡ್ಲಿಕ್ಕೆ ಆಗುದಿಲ್ಲ. ಅವ್ರು ಎಷ್ಟು ಸಂಶೋಧನೆ ಮಾಡಿದ್ರು ನಿಮ್ಗೆ ಗುಣ ಆಗೇ ಆಗುತ್ತೆ, ನೀವು 100% ನಾವು ಗುಣ ಮಾಡ್ತೀನಿ ಅಂತ ಅವ್ರ ಅಗ್ರಿಮೆಂಟಲ್ಲಿ ಬರ್ಕೊಡೋಕ್ಕಾಗತ್ತಾ? ಸಾಧ್ಯನೇ ಇಲ್ಲ. ದೇಹ ಪ್ರಕೃತಿಯಲ್ಲಿ ಒಬ್ಬರಿಂದ ಒಬ್ರಿಗೆ, ಒಬ್ರಿಗೆ ಬೇಗ ಗುಣ ಆಗುತ್ತೆ, ಒಬ್ರಿಗೆ ಗುಣ ಆಗುದಿಲ್ಲ. ಅದು ಎಲ್ಲಾ ಕಡೆನೂ ಇರುತ್ತೆ, ಅಲೋಪತಿಯಲ್ಲೂ ಇರುತ್ತೆ, ಆಯುರ್ವೇದಿಕ್ಕಲ್ಲೂ ಇರುತ್ತೆ, ಹಾಗೂ ಪಾರಂಪರಿಕ ವೈದ್ಯ ಪದ್ಧತಿಯಲ್ಲೂ ಇರುತ್ತೆ, ಸಿದ್ಧ ಪದ್ಧತಿಯಲ್ಲೂ ಇರುತ್ತೆ. ಆದ್ರೆ ಅದು ನಮ್ಮ ಆರೋಗ್ಯ, ಅದಕ್ಕೆ ಹೇಳಿದ್ದು ನಮ್ಮ ಆರೋಗ್ಯನ ನಾವು ಸರಿ ಮಾಡ್ಕೊಳ್ಳೋಕೆ ಪ್ರಯತ್ನ ಮಾಡಬೇಕು. ನಾವು ಒಳ್ಳೆ ಆಹಾರವನ್ನ ಸೇವನೆ ಮಾಡಬೇಕು, ಒಳ್ಳೆ ಊಟ ಮಾಡಬೇಕು, ಮತ್ತೆ ಆರೋಗ್ಯಪೂರ್ಣ ಊಟ ಮಾಡಬೇಕು. ಆವಾಗ ಇಂಥ ಯಾವುದೇ ರೋಗಗಳಿಗೂ ನಾವು ತುತ್ತಾಗುವುದಿಲ್ಲ. ಏನು ವಿಜಯಲಕ್ಷ್ಮಿ ಶಿಬರೂರು ಅವರು ಏನ್ ಇದು ಮಾಡ್ತಾ ಇದ್ದಾರೆ, ಅದು ಅವರು ಎಲ್ಲದೂ ಮಾಡ್ಲಿ. ಆಸ್ಪತ್ರೆಯಲ್ಲಿ ಇವತ್ತು ಮಾಡ್ತಾ ಇರುವಂತ ಮೋಸಗಳ ಬಗ್ಗೆ ಮಾಡ್ಲಿ, ಅವ್ರು ಎಷ್ಟು ಹಣ ತಿಂತಾರೆ, ಅವ್ರು ಎಷ್ಟು ಇದು ಮಾಡ್ತಾರೆ, ಅದು ಎಲ್ಲದ್ರ ಬಗ್ಗೆ ಮಾಡ್ಲಿ. ಅವ್ರು ಬರೀ ಇದು ಒಂದೇ ಬಗ್ಗೆ ಮಾಡ್ಕೊಂಡು ನಾವು ಇದು ಮಾಡಿದೀವಿ, ಸಾಧನೆ ಮಾಡಿ, ಚಿಕ್ಕ ಪುಟ್ಟವ್ರನ್ನಲ್ಲ, ದೊಡ್ಡ ದೊಡ್ಡವ್ರನ್ನ, ದೊಡ್ಡ ದೊಡ್ಡ ರಾಜಕಾರಣಿಗಳು ಮೋಸ ಮಾಡೋರು, ದೊಡ್ಡ ದೊಡ್ಡ ಇದು ಮಾಡೋರು, ಬೇರೆ ಬೇರೆ ಕಲ್ಬರ್ಕೆ ಮಾಡೋರು, ದೊಡ್ಡ ದೊಡ್ಡ ಕಂಪನಿ ಅಂತದನ್ನೆಲ್ಲ ಕವರ್ ಸ್ಟೋರಿಯಲ್ಲಿ ಮಾಡ್ಲಿ. ಅಂತಲ್ಲಿ ಇವ್ರಿಗೆ ಎಂಟ್ರಿಯೇ ಕೊಡೋದಿಲ್ಲ, ಅದು ಇವ್ರಿಗೆ ಗೊತ್ತಿರಬೇಕು. ಅದಕ್ಕಾಗಿ ಅವ್ರು ಮಾಡುವಾಗ ಅವರಿಗೂ ಎಚ್ಚರ ಇರಲಿ, ಹಾಗೂ ನಾವು ಪಾರಂಪರಿಕ ಇದ್ದವರು ಇನ್ನೂ ಎಚ್ಚೆತ್ಕೊಂಡು ಅವರು ದಾಖಲೆಗಳನ್ನು ಕಲೆಕ್ಟ್ ಮಾಡಿ ಇಟ್ಕೊಳ್ಳಿ. ಇಂಥವ್ರು ಬಂದಾಗ ಅವ್ರಿಗೆ ಉತ್ತರ ಕೊಡ್ಲಿಕ್ಕೆ ಆಗತ್ತೆ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ನಮಸ್ಕಾರ.